Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ರಿಗೂ ಕೂಡ ಸರ್ಕಾರದ ಕಡೆಯಿಂದ ಬಿಗ್ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ, ನ್ಯೂಸ್ ನೋಡಿದ್ರೆ ನಿಮ್ಗೇನೆ ಗೊತ್ತಾಗಿರುತ್ತೆ. ಸೊ 2000 ಗೃಹಲಕ್ಷ್ಮಿ ಹಣನೂ ಕೂಡ ಇಂತಹ ಒಂದು ಮಹಿಳೆಯರಿಗೆ ಬರೋದಿಲ್ಲ. ಇದ್ರ ಜೊತೆಗೆ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಜೊತೆಗೆ ನೀವೇನು ಪೆನ್ಷನ್ ಹಣ ಅಂತ, ಪಿಂಚಣಿ ಹಣ ಅಂತ ತೆಗೆದುಕೊಳ್ತಿದ್ರಿ ಅಲ್ವಾ, ವೃದ್ಧಾಪ್ಯ ವೇತನ ಅಂತ. ಸೊ ಅದಕ್ಕೂ ಕೂಡ ನಮ್ಮ ಸರ್ಕಾರ ಕತ್ರಿಯನ್ನ ಹಾಕೋದಕ್ಕೆ ಹೊರಟಿದೆ ಅಂತಾನೆ ಹೇಳ್ಬೋದು. ಸೊ ಏನಕ್ಕೋಸ್ಕರ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣ 2000 ರೂಪಾಯಿ ಎಲ್ಲ ಒಂದು ಮಹಿಳೆಯರಿಗೂ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಅರ್ಹತೆಯನ್ನ ಪಡೆದುಕೊಂಡಿರೋರಿಗೆ 2000 ಹಣವನ್ನ ಕೊಡೋದು ಕಾಮನ್. ಬಟ್ ಅನರ್ಹರು ಕೂಡ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, 2000 ಹಣವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಈ ಒಂದು ಜುಲೈ ತಿಂಗಳು ಅಂತ ಅಂದ್ರೆ ನೆಕ್ಸ್ಟ್ ತಿಂಗಳಿಂದ ಇಂತಹ ಒಂದು ಅನರ್ಹರಿಗೆ ಮುಟ್ಟುಗೋಲು ಹಾಕೋದಕ್ಕೆ ಹೊರಟಿದೆ ಅಂತಾನೆ ಹೇಳ್ಬೋದು. ಅಂತ ಅಂದ್ರೆ ಯಾರೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದವರು ಕೂಡ, ಅವ್ರ ಫ್ಯಾಮಿಲಿ ಅವರು ಕೂಡ ಇಲ್ಲಿ 2000 ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಏನು ಒಂದು ಟ್ಯಾಕ್ಸ್ ಮತ್ತೆ GST ಎಲ್ಲಾನು ಕೂಡ ಕಟ್ಟಿದ್ರು ಕೂಡ ಇಲ್ಲಿ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಮನೆಗಳನ್ನ ಬಾಡಿಗೆಗೆ ಕೊಟ್ಟವರು ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಮನೆ ಕಡೆ ಎಲ್ಲರೂ ಕೂಡ ಅನುಕೂಲಸ್ಥರಾಗಿದ್ರು ಕೂಡ BPL ration card ಅನ್ನ ಪಡೆದುಕೊಂಡು ಆ ನಂತರ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಕಡೆಯಿಂದ ಸಿಕ್ತಿರುವಂತಹ ಫೆಸಿಲಿಟೀಸ್ ಆಗಿರ್ಬೋದು, ಸೊ ಎಲ್ಲದನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಸೊ ಅರ್ಹತೆಯನ್ನ ಪಡೆದುಕೊಳ್ಳದೆ ಇರೋರು ಕೂಡ ಇಲ್ಲಿ ಪಡೆದುಕೊಳ್ತಿರೋದ್ರಿಂದ ಹಣವನ್ನ ಸರ್ಕಾರ ಇಂಥವ್ರನ್ನ ಏನ್ ಮಾಡ್ಬೇಕು, ಡಿಲೀಟ್ ಮಾಡಬೇಕು ಅಂತ ಅಂದ್ರೆ ರಿಮೂವ್ ಮಾಡಬೇಕು ಅಂತ ಹೊರಟಿದೆ. ಯಾಕೆ ಅಂತ ಅಂದ್ರೆ ಇವಾಗ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಶಾರ್ಟೇಜ್ ಆಗ್ತಿರುವಂತದ್ದು ಏನಂದ್ರೆ, ಇವಾಗ ಹತ್ತತ್ರ ತಿಂಗಳಿಗೆ ನೀವೇ ನೋಡಿದ್ರ, ಗೃಹಲಕ್ಷ್ಮಿ ಯೋಜನೆಗೆ 2,500 ಕೋಟಿ ಹಣವನ್ನ ಅವರು ವಂಚಬೇಕಾಗುತ್ತೆ. ಸೊ ಪ್ರತಿ ತಿಂಗಳು ಹಣ ಕೊಡಬೇಕು ಅಂತ ಅಂದ್ರೆ, ಸೊ ಮುಂದಿನ ಒಂದು ಅಭಿವೃದ್ಧಿ ಮಾಡೋದಕ್ಕೆ, ಯಾವುದೇ ಒಂದು ಯೋಜನೆಗಳನ್ನ ಅಭಿವೃದ್ಧಿ ಮಾಡೋದಕ್ಕೆ ಏನಾಗುತ್ತೆ, ಇಲ್ಲಿ ಹಣದ ಶಾರ್ಟೇಜ್ ಬರೋ ಕಾರಣಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ವೃದ್ಧಾಪ್ಯ ವೇತನ ಅಂತ ಏನ್ ಪಡ್ಕೊಳ್ತಾ ಇದ್ರಿ ಅಲ್ವಾ, ಪ್ರತಿ ತಿಂಗಳು ಕೂಡ ಪಿಂಚಣಿ ಹಣ ಅಂತ ಏನ್ ಕೊಡ್ತಾ ಇದ್ರು ಸರ್ಕಾರದ ಕಡೆಯಿಂದ, ಸೊ ಅವರು ಕೂಡ ಏನಾಗಿದೆ ಅಂತ ಅಂದ್ರೆ ಮನೆಗಳನ್ನ ಬಾಡಿಗೆಗೆ ಕೊಡೋರು ಕೂಡ ಈ ರೀತಿಯಾಗಿ ವೃದ್ಧಾಪ್ಯ ವೇತನ ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಏಜ್ ಅಂತ ಅಂದ್ರೆ 60 ಇಯರ್ಸ್ ಆದ್ಮೇಲೆ ಈ ಒಂದು ಯೋಜನೆಯ ಹಣವನ್ನ ಪಡ್ಕೊಳ್ಳುವಂತದ್ದು. ಸೊ ಇವಾಗ ನೋಡಿರ್ತೀರಾ, ಇವಾಗಿನ ಜನರೇಷನ್ ಹೆಂಗೆ ಅಂತ ಅಂದ್ರೆ 60 ಇಯರ್ಸ್ ಆಗಿರೋದೇ ಇಲ್ಲ. 55, 56 ಆಗಿದ ತಕ್ಷಣ 1000 ಖರ್ಚು ಮಾಡೋ ಹತ್ರಕ್ಕೆ 2000, 3000 ಹಣವನ್ನ ಕೊಟ್ಟು ಏನ್ ಮಾಡ್ತಾರೆ ಅವರು, ಸೊ ನಮಗೂ 60 ಇಯರ್ಸ್ ಆಗಿದೆ ಅಂತ ತೋರಿಸ್ಕೊಂಡು ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಈ ರೀತಿ ಒಂದು 10ರಿಂದ 9ರಿಂದ 10 ಲಕ್ಷ ಜನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸರ್ಕಾರದ ಕಡೆಯಿಂದ ಬರ್ತಿರುವಂತದ್ದು. ಸೊ ಅವ್ರಿಗೂ ಕೂಡ ಇಲ್ಲಿ ಈ ರೀತಿ ಹಣವನ್ನ ಪಡ್ಕೊಳ್ಳೋದಕ್ಕೆ ಅರ್ಹತೆ ಇಲ್ಲ ಅಂತ ಅವ್ರನ್ನು ಕೂಡ ರಿಮೂವ್ ಮಾಡ್ತೀವಿ, ಅವ್ರಿಗೂ ಕೂಡ ಹಣ ಕೊಡೋದಿಲ್ಲ ಅಂತ ನೋಡ್ತಾ ಇದ್ದಾರೆ. ಸೊ ಇವಾಗ ಯೋಜನೆಗಳನ್ನ ಸರ್ಕಾರದ ಕಡೆಯಿಂದ ನಿಲ್ಸೋದಕ್ಕೆ ಆಗೋದಿಲ್ಲ. ನಿಲ್ಸಿದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಜನರು ಗೆಲ್ಸೋದಿಲ್ಲ. ಸೊ ಇವಾಗ ಅವ್ರು ಗೆದ್ದಿರೋದೇ ಯೋಜನೆಗಳನ್ನ ಕೊಟ್ಟಿರೋದಕ್ಕೋಸ್ಕರ. ಈ ಒಂದು ಯೋಜನೆಗಳನ್ನೇ ಇವರು ಕಡಿಮೆ ಮಾಡ್ಕೊಂಡು ಅಥವಾ ಏನಾದ್ರು ನಿಲ್ಲಿಸ್ಬಿಟ್ರು ಅಂತಂದ್ರೆ ಜನಗಳು ರೊಚ್ಚಿಗೆದ್ದೇಳ್ತಾರೆ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಸೋದಕ್ಕೆ ಆಗೋದಿಲ್ಲ. ಬೇರೆ ಒಂದು ಯೋಜನೆಗಳಲ್ಲಿ ಯಾರೆಲ್ಲ ಅರ್ಹತೆಯನ್ನ ಪಡ್ಕೊಂಡಿಲ್ಲ, ಸೊ ಅಂತವರು ಕೂಡ ಹಣ ಪಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಅವ್ರ ಖಾತೆಗಳಿಗೆ ಹಣ ಜಮಾ ಮಾಡೋದು ಬೇಡ, ಸೊ ಅದನ್ನ ಸ್ಟಾಪ್ ಮಾಡ್ಬಿಡೋಣ ಅಂತ ಇಲ್ಲಿ ಸರ್ಕಾರ ಒಂದು ಹೊಸ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡ್ತಾ ಇದೆ ಹಣವನ್ನ ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಹೇಳ್ಬೋದು. 10ರಿಂದ 15 ಲಕ್ಷ ಜನ ಈ ರೀತಿ ಹಣವನ್ನ ಪಡ್ಕೊಳ್ತಾ ಇದ್ದಾರೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನೇನ್ ಜುಲೈ ತಿಂಗಳಿಂದಾನೇ ಮಹಿಳೆಯರಿಗೂ ಆಗಿರ್ಬೋದು 2000, ಸೊ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಕಡೆಯಿಂದ ಯಾವೆಲ್ಲ ಯೋಜನೆಗಳನ್ನ ಸರ್ಕಾರದ ಕಡೆಯಿಂದ ಕೊಡ್ತಾ ಇದ್ದಾರೆ, ಹಣದ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅಲ್ವಾ, ಸೊ ಆ ಒಂದು ಯೋಜನೆಗಳನ್ನ ಎಲ್ಲಾನು ಕೂಡ ಇಲ್ಲಿ ವೆರಿಫೈ ಮಾಡ್ತಾರೆ ಅಂತ ಇಲ್ಲಿ ಸರ್ಕಾರ ಹೇಳ್ತಿರುವಂತದ್ದು. ಸೊ ಇವಾಗ ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಬಿಟ್ಟು ಎಲ್ಲ ಮಾಡ್ಕೊಂಡಿದ್ರಿ ಅಲ್ವಾ, ಸೊ ಅಂತವ್ರಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.